ಹೇ, ಚು, ಚು, ಹತ್ತ. ಅತ್ ನೋಡಿ ಏಳು ಹೇಳ ಓಡ್ಸ್ ಓಡ್ಸನ ಇತ್ಲೆ ಬತ್ತಲ್ಲ ನನ್ ಮಗನ್ ಕಾಗೆ. ಹುಚ್ಚ. ಹೇ, ನಮ್ಮ ಊರ್ನಾಗ ಬೋಲ್ ಹಚ್ಕೊಂಡವಪ್ಪ ಈ ಕಾಗ್ಗಳು ಕೋತುಗಳನ್ನು. ಹಾ, ಇವ್ರ ಅಬ್ಬರದಾಗೆ ಯಾತದು ಒಣಗ ಹಾಕಂಗಿಲ್ಲ ಹೊಟ್ಟಿ ಮುಂದೆ. ಹಾ, ಎಲ್ಲ ಬಂದ್ ಕುಕ್ ಕುಕ್ಕೊಂಡು ಹೋಗ್ತವೆ ಇವ್ರ ಅಬ್ರೊಡಗ. ಆಗ ಪುಟ್ಟರಂಗಜ್ಜಿ, ಯಾತದಜ್ಜಿ ಅದು? ಸಂಡ್ಗೆನ ಹಪ್ಳನ ಯಾತದ ಎಂತವಜ್ಜಿ? ಇವನ ಬಂದ ಇನ್ನೊಂದು ಮೊಟ್ ಮೆಣಸಿನ್ಕಾಯಿ. ಹಾ, ಗಂಡಸ್ಗೆ ಯಾಕೆ ಗೌರಿ ದುಃಖ ಮಂಗೆ ಕರ್ಕೊಟ್ಟ ತಿಂಬದ್ಬಿಟ್ಟು ನಿನ್ಗೆ ಯಾಕ ಇವೆಲ್ಲನ ಯಾತ್ರವನ ಆಗ್ಲಿ? ಹಾ ಹಾ ಹಾ, ಸಂಡಿಗೆನ ಅರ್ದು ಅಗಲಕ್ ಹಾಕರೆ ಹಪ್ಳ ಹಾಕ್ದಂಗೆ. ಈ ಹಪ್ಳ ಕಣ ಈ ಪಂಡ್ರಪಟ್ಟು ಸಂಡಿಗೆ ಅಲ್ಲ ಹಪ್ಳ ಅಂತಾನೆ ಹೇಳ್ಬೋದಾಯ್ತಲ್ಲ ಜಿ. ಅದಕ್ಕೇನು ಹೋ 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 ಊರಾಗ್ಲ ಮಾತಾಡ್ತೀಯ ನೀನು? ಓ ಬಿಡು. ಏಯ್, ಬೆಳಗ್ಗೆನ ಕೋತಿನೂ ಕಾಕಿನೂ ಕಾದ್ ಕಾದ್ ಸಾಕಾಗೈತಿ. ನನ್ ತಾಯಿ ಕೆಡ್ಸ್ಬೇಡ. ಅದ್ ಯಾತದ್ ಬಂದ್ರೆ ಅದ್ ನೋಡ್ಕೊಂಡು ಹೋಗ ಅವನೇ ಅವನು. ಏನ್ ನನ್ನೊಳ್ಳೆ ಹುಡ್ಗಿ ಮಾಡ್ಕೊಂಡವ್ರಿ. ಬಂದ್ ಬಂದ್ರೆಲ್ಲ ಆಡ್ಕೊಂಡು ನೀವ್ ಆಡಿಸ್ದಂಗೆಲ್ಲ ಆಡಕ್ಕೆ ನಾನೇನ್ ಸಣ್ಣ ಹುಡ್ಗಿ ಮಾಡ್ಕೊಂಡಿದ್ದೀರಿ? ಹಾ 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 ಆತ್ ಬಿಡಜಿ. ಓ, ತಪ್ಪಾಯಿತು, ಕ್ಷಮೆಯನ್ನು ಕೇಳುತ್ತಿದ್ದೇನೆ. ಕ್ಷಮಿಸಿ ಬಿಡಿ ಪುಟ್ರಂಗಮ್ಮನವರೇ. ಸರಿನಾ ಈಗ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತಾ ಹೇಳು. ಅಲ್ಲ ಅಲ್ಲ ಅಲ್ಲ, ನೀನು ಪಾಸ್ಗೆ ಅಲ್ಲೋಗ. ಹಾ, ಬದುಕಿದೀನಿ, ಗುಂಡ್ ಕುಂತ ಕುಂತಿದೀನಿ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತಾ ಅಂತ ಕೇಳ್ತೀಯಲ್ಲ ಲೋಪರ್ ನೀನು. ಪಾರ್ಕಿಗೆ ದಿಂಡ್ ತಗೊಂಡು ಇಲ್ಲಿಂದ ಎಸಿತೀನಿ ನೋಡು ಮುರ್ಕೊಂಬಂಗೆ. ಬೇಡ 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 ಬೇಡ, ನೀವು ಪರ್ಕೆ ಎಲ್ಲ ಕಾನೂನೆಲ್ಲ ಕೈಗೆ ಯಾಕೆ ತಗೊಂತೀರಾ? ನನಗೆ ಸುಮ್ಮನೆ ಹೇಳಿ ನಮ್ಮ ನುಕ್ಸಾರ್ಕೆ. ನೀನೇನೋ ತಮಾಷೆಗೆ ನುಕ್ಸಾರ್ ಕೇಳಿದ್ಕೆಲ್ಲನ ನೀನು ಮನ್ಸಿಗೆ ತಗೊಂಡು ಕಾನೂನು ಕೈಗೆ ತಗೊಂಬಕ್ ಹೋಗ್ತಾ ಸುಮ್ಮನೆ ಚೇಚೆ. ಆಹಾ, ನನಗೆ ಯಾಸ್ತು ನನ್ ಕೈಯ ಕಾಲ ಮುರ್ಕೊಂಡು ಆಮೇಲೆ ಪೊಲೀಸ್ನವ್ರು ಬಂದು ನಿನ್ನ ಅರೆಸ್ಟ್ ಮಾಡಿ ಕೋರ್ಟಿಗೆಲ್ಲ ಕರ್ಕೊಂಡು ಹೋಗೋದು ಅವೆಲ್ಲ ಬೇಕೆ ಸೀನು ಹೇಳು? ಏ ನೀನು ಸುಮ್ಮನೆ ಅದೇನು ಹಪ್ಪಳನ ಸಂಡ್ಗೆನ ಹಾರಾಕೊಂಡು ಕಾಗೆ ಕೋತಿ ಇವನ್ನೆಲ್ಲ ಆಡ್ಕೊಂಡು ಮನೆಗೆ ಆರಾಮಾಗಿರು, ನಿಂಗೆ ಯಾಕೆ ಬೇಕು? ಹೇಳು. ಏ ಏ ಮೋಟ್ ಮೆಣಸಿನ್ಕಾಯಿ ಲೋಕ, ಹಿಂಗೆ ಮಾತಾಡ್ತೀರ ರಾಣಿ ಮಾತಾ? ಇಟ್ಲಿಂದ ತಕೊಂಡು ಕೊಡ್ತೀನಿ ಏನು ನನ್ನ. ಆತಾತು. ಓ, ನಿಂತಾಗೆ ಮಾತಾಡ್ಕೊಂಡು ಕೂಕೊಳಕ್ಕೆಲ್ಲ ನಂಗೆ ಟೈಮ್ ಇಲ್ಲ. ಹೆಂಗ ಈಗ ಮಂಜ ಮಾಡ್ತಾನೆ ಕರಿಲ್ಲ ಒಂದ್ರ ಒಟ ಅಂತ ಒಂಚೂರು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮಾತಾಡ್ಬೇಕು. ಕರಿ ಇವಾಗ ಬೇಗ ಬೇಗ. ಓಹೋ, ಇವ್ರ ಆಡ ಸಿಂಗ್ಲಾಟ್ಗೆ ಇಂಪಾರ್ಟೆಂಟ್ ಬೇರೆನ. ತಾಳ್ಸ ಕರಿತೀನಿ, ಇಲ್ಲ ಎದ್ದೇವನೋ ಇಲ್ವೋ ಇನ್ನನ. ಹೋಗಿ ಒಳಕ್ ನೋಡ್, ಹೋಗಿ ನೋಡಿ ಕೂಗು. ये जंगल में सिंगल शेर, नाम है उसका मज्जू शेर, hit out or get out, ನಾನು ರೆಡಿ ಕಟ್ ಔಟ್. ಎಲೆ ಎಲೆ ಎಲೆ, ಏನ್ರಿ ಲೋಕೇಶ್ ಗೊಣ್ಣೆ ಸರ್ಕ ಲೋಕೇಶ್ ಅವ್ರ ಮಂತಕನ ಹುಡುಕಿ ಬಂದಿದ್ದೀರಾ? ಯಾತದ್ ಸಮಾಚಾರ?
ಈ ಕೋಳಿ ಹುಂಜಿ ನನ್ನ ಮಗಂಗೆ ಎಲ್ಲ ಅವ್ರ ಅಜ್ಜಿ ಮುಂದೆನೆ ಹೇಳ್ಬೇಕು. ಏಯ್ ಲೋಕೇಶ್, ಏನು ಒಳ್ಳೊಳಗೆ ಮಾತಾಡ್ಕೊಂತಿದ್ದ? ನಂಗೂ ಕೇಳ್ಸಂಗ್ ಒಂಚೂರು ಹೇಳಲ್ಲ. ಹಲೋ ಮಂಜ, ಇದೇ ಆದದೆಲ್ಲ ರೆಡಿನೇ ಆಗಿಲ್ಲ ನೀನು. ಇಸ್ಕೂಲ್ ತಕ್ ಬರಲ್ಲ ನೀನ್ ಇವತ್ತು? ಇವತ್ತು ಕೊನೆ ದಿನ, ನಾಳೆಯಿಂದ ದಸರಾ ರಜಾ ಅಲ್ವೇನಲ್ಲ, ಇಸ್ಕೂಲ್ ತಕ್ ಹೋಗ್ಬೇಕು ಅಂಬದ್ ಮರ್ತ್ಗಿರ್ತ್ ಹೋಗಿದ್ಯಾ ಅಲ್ಲೇನ? ಥೂ, ಕರೆಕ್ಟ್ ಅಲ್ಲ, ನಾಳೆಯಿಂದನೇ ರಜಾ. ಥೂ, ಲೋ ಲೋಕ ಹತ್ ನೋಡಲ್ಲೋ ನನ್ನ. ನಾನು ನಾಳೆ ಇವತ್ತಿಂದನೇ ರಜಾ ಅನ್ಕೊಂಡು ಈಗಿನ ಮೈಕಿನಿಂದ ತಕನ ಈಗ ಇದ್ದೆ ಕಣಲ್ಲ ಲೋ ಲೋಕ. ಯಾತದೆಲ್ಲ ಮಾಡೋದ್ ಬಿಡಲ್ಲ ಅತ್ತ, ನಾಳೆಯಿಂದ ರಜಾ ಹೆಂಗೋನು. ಏ, ಇವತ್ತು ಹೋಗ್ದಿದ್ರೆ ಇತ್ಕೊಂಬಿಡ. ಬಂಬೆಲಕನ್ ಚಂಬು ಅಣ್ಣ, ದಸರಾ ರಜದಾಗೆ ಹೋಮ್ ವರ್ಕ್ ಕೊಡ್ತಾರ ಕಣಲ್ಲ ಹುಡ್ಗುರ್ಗೆ. ಹುಡ್ಗುರಿಗೆಲ್ಲ ಹೇಳಿರ್ತಾರ ಮೇಷ್ಟ್ರು, ಯಾರು ಇವತ್ತು ಸ್ಕೂಲಿಗೆ ಯಾರ್ಯಾರು ಬಂದಿಲ್ಲ ಅವ್ರಿಗೆ ಏನೇನ್ ಹೋಮ್ ವರ್ಕ್ ಕೊಟ್ಟಿದ್ದೆ ಎಂಬತ್ತ ಹೇಳ್ಬೇಡ್ರಿ ಅಂತಾನೆ. ಆಮೇಲೆ ಯಾರು ಹೇಳಲ್ಲ ಅಷ್ಟೇನೆ. ಫಸ್ಟೇ ನಮಗ್ ಕಂಡ್ರೆ ನಮ್ಮ ಸ್ಕೂಲಾಗೆ ಯಾರಿಗೂ ಆಗಲ್ಲ. ನಾವ್ ಹೋಗ್ಲಿಲ್ಲ ಅಂದ್ರೆ ಹೋಮ್ ವರ್ಕ್ ಗೊತ್ತಾಗಲ್ಲ, ಯಾತ್ರಳು ಗೊತ್ತಾಗಲ್ಲ. ಆಮೇಲೆ ರಾಜ ಮುಗಿದ್ಮೇಲೆ ಫಸ್ಟ್ನೇ ದಿನನೇ ಎಲ್ಲ ಏರಿಕ್ತಾರ ಅಷ್ಟೇ ಮೇಷ್ಟ್ರುಗಳು. ತಿಕಮಸ್ಕೊಂಬಾ, ಬರಂಗಿದ್ರ ಬಾ, ಇಲ್ಲ ನಾನು ಹೋಗ್ತೀನಿ, ಹಂಗಾರ ಮಾಡ್ಕ. ಓಹೋ, ಹೀಗ ವಿಷಯ. ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿಲ್ದಿದ್ರು ಗಣ್ಣೆ ಸುರ್ಕರವರೇ, ನಿಮ್ಮ ಮಾತಲ್ಲಿ ತೂಕ ಇದೆ. ಆದ್ದರಿಂದ ಒಂದ್ ನಿಮಿಷ ತಾಳಿಸಿ. ನಮ್ ಬೆಕ್ಕೈತಲ್ಲ, ಬೆಕ್ಕಿನ ಕೋನಿ ಗುಂಡ ಗುಂಡ, ಅದ್ ನಾನೇ ಅಂದ್ರೆ ನನಗಿಂತ ಲೇಟು ಎದ್ದೊಳದ ಸಿಂಗ್ಲು ನನ್ನ ಮಗಂದು. ಅದಕ್ಕೆ ಬೆಳಗ್ಗಿಂದ ಪಾಪ ಯಾರು ಹಾಲಿಕ್ಕಿಲ್ಲ, ನಾನೇ ನೋಡ್ಕೋಬೇಕಲ್ಲ. ಅದಕ್ಕೆ ಒಂದ್ ಲೋಟದಾಗೆ ತಕೊಂಡೋಗಿ ಹಾಲಿಕ್ಕಿ ಅದು ಕುಡಿದ್ಮೇಲೆ ಜಾಲ್ದ ಹೊಡೆ ಬರ್ತೀನಿ. ಹೋಗೋಣ ಈಸ್ಕೊಳ್ತಕ್ಕೆ, ತಾರಿಸಿ. ಲೋ ಮಂಜ, ನೀನು ಇನ್ನ ಹಾಲಿಕ್ಕದೆ ಯಾವಾಗ, ಅದು ಕುಡಿಯೋದೆ ಯಾವಾಗ, ನಾವು ಇಸ್ಕೂಲ್ ತಕ್ ಹೋಗೋದೆ ಯಾವಾಗ? ಹಾಲೆ 9:15 ಆಗೋಯ್ತೆ ಕಣಲೋ. ಲೋ ಲೋಕ, ಯಾಕಲ್ಲ ಟೆನ್ಷನ್ ಆಗ್ತೀಯಾ? ನಾನು ಯಾರು ಹೇಳು? ಸಿಂಹ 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 ಯಾವತ್ತನ ಲೇಟ್ ಮಾಡ್ತೈತೆ ಹೇಳು? ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ತಡ್ಕ. ಓಹೋ ಹೋ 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 ಹೋ, ಸಿಂಹ ಇವನು ಯಾವ ಕಾಡಿಂದ ತಪ್ಪಿಸ್ಕೊಂಡ್ ಬಂದಿದ್ನ? ಒಂದ್ ಇಲಿ ನೋಡ್ರಿ ಯಾಗ್ರಿ ಮಾಡಿ ಮ್ಯಾಕತ್ತಾನೆ, ಸಿಂಹನೇ ಅಂತ ಒಂದ್ ಸಿಂಹ. ಏ ವಿಜಯ್, ಬಂದ ಅತಿಥಿಗಳ ಮುಂದೆಲ್ಲ ನನ್ನ ಹಿಂಗೆಲ್ಲನ ಶೇಪ್ ಔಟ್ ಮಾಡ್ತಲ್ಲ ನೀನು, ಸುಮ್ಮನೆ ರಜೆ. ಒಂದನ ಒಳ್ಳೇದೇ ಹೇಳ್ತ ನನ್ ಬಗ್ಗೆ ಯಾರು ಬರೀ ಹುಚ್ಚ ಕಂಡ್ರೆ ರಾತ್ರಿ ಹೊತ್ತು ನಿಂಗೆ ಇಲ್ಲಿ ಸುಂಡ್ ಕಂಡ್ರೆ ಮ್ಯಾಕೆ ಮಾಡಿ ಮ್ಯಾಕೆ ಹೊತ್ತು ಹೋಕನೆ, ಬರೀ ಇಂಥವ್ ಹೇಳ್ತ. ಎಲ್ಲ ಹೋಗ್ಲಿ ಬಿಡು, ಎಸೆಟು ಬಿಡಜಿ, ಪಾಪ ಅವ್ನು ಏನು ಅನ್ಬೇಡ. ನನ್ಗೇನ್ ಗೊತ್ತಿಲ್ವೇ? ಒಂದ್ಸತಿ ಕ್ಲಾಸ್ ರೂಮಾಗೆ ಜಿರ್ಲೆ ಇವನ್ ಬ್ಯಾಗ್ ಮ್ಯಾಕ್ ಬಂದಿತ್ತು. ಅದನ್ನ ನೋಡಿ ಯಾಗ್ರಿದೆಲ್ಲ ಮೇಷ್ಟ್ರ ಮ್ಯಾಕೆ ಹೋಗ್ಕೊಂಡಿದ್ದ ಕಣಜಿ ಒಂದ್ಸತಿ. ನಾವು ನಂಗೇನ್ ಗೊತ್ತಿಲ್ಲ ಇವನ್ ಬಗ್ಗೆ ಹೇಳು. ಥೂ, ಯಾಕ್ ನೋಡಿರು ಬರೀ ಇವ್ರೆ, ಯಾಕ್ ನೋಡಿರು ಬರೀ ಇವ್ರೆ. ಯಪ್ಪ, ಎಲ್ಲ ನನ್ನ ತುಳಿಯಕ್ಕೆ ಅಂತಾನೆ ಹುಟ್ಬಿಟ್ಟವ್ರ ಕಣಪ್ಪ. ದೇವ್ರೇ ಭಗವಂತ, ಇಂಥವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡ್ರಪ್ಪ. ಈ ಸ್ವಾರ್ಥಕ್ಕೋಸ್ಕರ ಓಡ್ತಾ ಇರೋ ಪ್ರಪಂಚದಾಗೆ ನನಗೆ ಅಂತ ಇರೋದು ಒಂದೇ ಒಂದು ನಮ್ ಗುಂಡ ಬೆಕ್ಕಿನ ಕುನ್ನಿ. ನಿಮ್ ತಗ ಮಾತಾಡೋದೇ ವೇಸ್ಟ್. ತಡಿಯೋ ಗುಂಡ, ಹಾಲ್ ತಕೊಂಡ್ ಬರ್ತೀನಿ ನಿಂಗೆ ಇಕ್ಕಕ್ಕೆ.
ಬೆಕ್ಕಿನ ಕುನಿ ಬೆಕ್ಕಿನ ಕುನಿ ತಿಂಡಿ ಬೇಕೆ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ಆಗಳ ಎಲ್ಲ ನಮ್ ಬೆಕ್ಕಿನ ಕುನಿ ಹತ್ತೋತು. ನನ್ನ ಮಗಂದು ಇಲ್ಲ ಮನಿಕೆ ಮೊದಲ ಯಾವಾಗ್ಲೂ. ಏ ಸಿಬಿ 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 ಗುಂಡ, ಹಲೋ ಗುಂಡ. ಆ ಕೊಡ್ತಲ್ಲಪ್ಪ ಇದು ಇವಾಗ. ದಿನ ಇಲ್ಲ ಮನೆಗೆ ಮತ್ ನನ್ನ ಮಗಂದು ನಾನು ದಿನ ತಕೊಂಬಂದು ಇಲ್ಲಿಗೆ ಹಾಲು ಹಾಲನ್ನ ಎಲ್ಲ ಇಕ್ಕಿವಿ. ಇವಾಗ ನೋಡ್ರಿ ಬೆಳಗ್ಗೆ ಅತ್ಲ ಯಾಸ್ಕೆಪ್ ಆಗೈತಲ್ಲ. ಈ ಹತ್ತೋದು ಅಂತ ಕಾಣನಪ್ಪ ಇದನ್ನ. ಇಲ್ಲೇ ಎಲ್ಲನ ಯಾತ್ರದನ ಒಡೆಗ ಪಡೆಗ ಮನ್ಕೊಂಡಿರ್ಬೇಕು. ತಡಿ ಒಂದ್ಸತಿ ಟೆಸ್ಟ್ ಮಾಡೋಣ. ಸಿಬಿ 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 ಗುಂಡ, ಲೋ ಗುಂಡ, ಗುಂಡನೂ ಇಲ್ಲ ಪಿಂಡನೂ ಇಲ್ಲ, ಎತ್ತೋದಪ್ಪ ಇದು. ಎಲೆ ಬೆಕ್ಕೆ ಎತ್ತೋದಲ್ಲ ಬೆಕ್ಕೆ ಬಾ. ಸಿಬಿ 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 ಹಾಲು ತಂದಿದ್ದೀನಿ ಹಾಲ ಬಾ, ಎಂತದ ಬೆಚ್ಚಗ್ ಮಾಡ್ಕೊಂಡು ತಂದಿದ್ದೀನಿ ಬಾ ಕುಡಿ. ಇಲ್ಲ ಯಾಕಲ್ಲ ಮಂಜ ಇಂಥ ತಕ ಬರ್ಲಿಲ್ಲ, ಕುಡಿತಿಲ್ವೇ ಬೆಕ್ಕು? ಲೋ ಲೋಕ, ಕುಡಿಯಕ್ಕೆ ಬೆಕ್ಕೆ ಇಲ್ಲ ಕಣೋ, ನನ್ ಮಗಂದೆ ಅತ್ಲ ಹೋಗೈತೆ, ಯಪ್ಪೆ ಸಿಕ್ಕಿ ಎತ್ಲ ಹೋಗೈತೆ. ಆ ಹಲೋ, ಇಲ್ಲ ಎಲ್ಲ ಮನ್ಗಿನ್ ಕಿಂಡೈತೆ ಅಂತ ನೋಡಲ್ಲ ಒಂದ್ಸತಿನ. ಎಲ್ಲ ನೋಡ್ದೆ ಕಣೋ ಲೋಕ, ನನ್ನ ಮಗಂದೆ ಅತ್ಲ ಹೋಗ್ಬಿಟ್ಟೈತ್ ಕಣೋ. ಹಾಲ್ ತರ ಲೇಟ್ ಆತು ಅಂತ ಮುಂಚ್ ಗಿಂಚ್ಕೊಂಡು ಹೋಗಿರ್ಬೇಕೇನೋ ಕಣೋ ಲೋಕ, ಏನ ಮಾಡೋದಿವಾಗ? ಆಹಾ, ಅದೇ ನೀನ್ ಕೆಟ್ಟೋತೆ ಸಿಂಗು ನನ್ ಮಗಂದು. ಹಾಲ್ ತರದ್ ಲೇಟ್ ಆತು, ಉಮ್ಮಕ್ಕಿಕ್ಕದ್ ಲೇಟ್ ಆತು ಅಂತನ ಮುಂಚ್ಕೊಂಡು ಹೋಗಕ್ಕೆ ಯಾತ್ಲನ ಒಂದ ಎರಡ ಮಾಡಕ್ ಹೋಗಿರ್ತೈತಿ, ತಾಳ್ಸಲ್ಲೇ ಬರ್ತೈತೆ. ಅವಳತನೊಳ್ಳೆ ಹೆಣ್ಮಕ್ಳ ತಂಗಿ. ಲೋ ಲೋಕ, ಒಂದ ಎರಡ ಮಾಡಕ್ ಹೋದ್ರೆ ಏಟ ತಕ ಹೋಗ್ತೈತಲ್ಲ, ಏನ್ JCB ಕೊರ್ದ್ ಕೊರ್ದ್ ಹಾಕಂಗ್ ಮಾಡ್ತೈತೆ ಅದು. ಹಾ, ಆವಾಗ್ಲಿಂದ ಕೂಗ್ತಾ ಇದೀನಿ, ಬತ್ತಾನೆ ಇಲ್ಲ ಕಣಲೋ. ಬತ್ತಾನೆ ಇಲ್ಲ. ಆಗಳ ಮತ್ತೆ ಯಾತ್ತೋತಲ್ಲ ಮಂಜ. ನೀ ನನ್ನ ಮಗಂಗ ಹಾಲಿನ ಅಭಿಷೇಕ ಮಾಡ್ತೀನಿ ಈಗ. ಅದೇನ್ ನನಗೆ ಅಡ್ರೆಸ್ ಕೊಟ್ಟು ಐತೆ ಎತ್ತೋ ತುಂಬ್ತಾನ, ನಾನು ಅದನ್ನೇ ಹುಡುಕ್ತಾ ಇರೋದು ಎತ್ತೋ ತುಂಬ್ತಾನ. ಇವನ್ ಬಂದ್ ನನ್ನೇ ಕೇಳ್ತಾನ ತಿರ್ಗಾ ಎತ್ತೋತಲ್ಲ ಅಂತಾನ. ಥೋ, ಮತ್ತೆ ಏನಾರ ಮಾಡೋದೀಗ ಮಂಜ? ಹಾ, ಮಾಡ್ಲು ಇಲ್ಲ ಮೊಟ್ಲು ಇಲ್ಲ. ನೋಡಿ ಹಿಂದ್ಗಡೆ ಮನೆಯಿಂದ ಎಲ್ಲನ ಹೋಯ್ತೇನೋ, ಬಾಣ್ಗಿನ ಹಿಡ್ದಾಗ ಇಲ್ಲ ಎಲ್ಲನ ಸ್ಯಾದ್ಗಿದ್ರಾಗ ಹೋಯ್ತೇನೋ ನೋಡೋಣ, ಹುಡ್ಕನ್ ಫಸ್ಟು. ಸರಿ ಕಂ ಬಾರಲ್ಲ, ಫಸ್ಟ್ ಹುಡ್ಕನ. ಲೋ ಲೋಕ, ಆ ಸ್ಯಾದ್ರೆ ಒಡೆಗೋ ಎಲ್ಲನ ಒಳಗಿಲ್ಗೋಯ್ತೇನೋ ನೋಡ, ನಾನು ಈ ಕಡೆಗೆ ನೋಡ್ತೀನಿ. ಉಕ್ಕಣ ಉಕ್ಕಣ ಹೇಳ ಮಂಜ, ನಾನು ಆ ಕಡೆಗೆಲ್ಲ ಒಂದ್ ಕಡೆಗಿಂದ ನೋಡ್ತೀನಿ, ನೀನ್ ಈ ಕಡೆಗೆ ನೋಡ್ಕ. ಸಿಬಿ ಗುಂಡ, ಸಿಬಿ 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 ಗುಂಡ, ಲೋ ಗುಂಡ, ಎಲ್ಲ ಹತ್ತೋದೆ ಬಾರಲ್ಲ. ಲೋ ಮಂಜ, ಇಲ್ಲೆಲ್ಲೂ ಕಾಣಿಸ್ತಿಲ್ಲ ಕಣಲ್ಲ, ಅಲ್ಲೇ ಇರ್ಬೇಕೇನೋ ನೋಡು. ಏ ಇಲ್ಲೂ ಎಲ್ಲೂ ಕಾಣಿಸ್ತಿಲ್ಲ ಕಣಲೋ ಲೋಕ, ಏನೆಲ್ಲ ಮಾಡೋದು, ಎತ್ತೈತಲ್ಲ ನನ್ ಮಗಂದು. ಸಿಬಿ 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 ಲೋ, ಇಲ್ಲೂ ಇಲ್ಲ ಕಣಲೋ ಮಂಜ, ಯಾತ್ಲ ಹೋಗ್ಬಿಟ್ಟೈತ್ ಕಣಲ್ಲ. ಸಿಬಿ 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 ಬಾ ಬಾ, ನಾನ್ ಜಾಲದ ಹಾಲು ಎಲ್ಲ ಇಕ್ತೀನಿ ಬಾ. ಸಿಬಿ ಸಿಬಿ ಗುಂಡ.
ಲೋ ಮಂಜ, ಈ ಬೆಕ್ಕಿನ ಮರಿ ಬೆಕ್ಕುಳ್ನೆಲ್ಲನ ನಾಯಿ ತಿಂತವಂತೆ ಕಣೋ. ನಿಮ್ ಮನೆ ಮುಂದೆ ಯಾವ್ದನ ನಾಯಿ ಓಡಾಡದೆ ಯಾವಾಗನ? ಏ ಸುಮ್ನಿರಲ್ಲ, ಯಾದ್ರಸ್ಬೇಡ. ನಮ್ಮ ಮನೆ ಮುಂದೆ ಸದ್ಯಕ್ಕಂತೂ ಯಾವ್ದು ಓಡಾಡ್ತಿರ್ಲಿಲ್ಲಪ್ಪ. ಯಾರನ್ನ ಹಿಡ್ಗಿಡ್ಕೊಂಡ್ ತಿಂದ್ರೆ ಏನಲ್ಲ ಮಾಡೋದೀಗ? ಏ ಲೋ ಮಂಜ, ಇನ್ ನಮ್ದು ಬೆಕ್ಕಿನ ಕುನ್ನಿ ಊರಾಗೆ ಒಂದೊಂದ್ ಸತಿಗೆ ಎರಡೆರಡ್ ದಿನ ಮನೆ ಬಿಟ್ಟು ಹೋಗೋದ್ ಕಣ್ಲ. ಆಮೇಕಿಂದ ಅದೇನೋ ಹುಡಿಕೊಂಡ್ ಬರೋದು. ಹಂಗೇನೋ ಹೋಗಿಗೆತೇನೋ ಕಣೋ. ಏ ಬತ್ತೈತ್ ಬಿಡು ಹಂಗೇನೋ ಹೋಗಿದ್ರೆ. ಏ ನಿಮ್ ಬೆಕ್ಕದ್ ಯಾವ್ದೋ ಸರಿ ಇಲ್ಲ ಅನ್ಸೈತೆ, ಪೋಲಿ ಬಿದ್ಬಿಟ್ಟಿರ್ಬೇಕು. ನಮ್ದು ಮನೆ ಬಿಟ್ಟು ಆಸೆ ಹಿಂಗ್ ಹೊರ್ಗ್ ಆಗ್ತಿರ್ಲಿಲ್ಲ ಕಣಲು. ಹಂಗೆಲ್ಲ ಮನೆ ಬಿಟ್ಟು ಹೋಗಲ್ಲ ನಮ್ ಬೆಕ್ಕು. ಈಗೇನ್ ಬಂದಿಲ್ವೇ ಆಚೆಗೆ? ಮನೆ ಬಿಟ್ಟು ಹೋಗಿಲ್ಲ ಅಂತಾನೆ. ಈಗ ಮನೆಯಿಂದ ಆಚೆಗೆ ಬಂದು ಊರೆಲ್ಲ ಹುಡ್ಕಾಡ್ತಾವನೆ. ಯಾತದಲ್ಲ ಅದು ಒಬ್ಬೊಬ್ನೇ ಗುಸ ಗುಸ ಅನ್ಕಂಚ. ನನಗೆ ಈಗ್ಲೇ ತಲೆಗೆಟ್ಟೋಯ್ತೆ, ನನ್ನ ಮಗನ್ ಬೆಕ್ಕಿ ಎತ್ತ ಹೋಯ್ತೆ ಅಂತಾನೆ. ಇವನ್ ಬೇರೆ ಅಲ್ಲಿ. ಇರ ಯಾತದು ಇಲ್ಲ ಕಣೆ ಹೇಳು, ಆತ ಹುಡುಕು, ನಾನು ಹುಡುಕ್ತಿಲ್ವೇ ಇಲ್ಲಿ? ಓಹೋ ನೋಡಿರ ಸ್ನೇಹಿತರೆ, ಇವನು ಹೆಂಗ್ ಹೇಳ್ತಾನೆ ಲೋಕ. ನಮ್ ಬೆಕ್ಕಂಗೆಲ್ಲ ಮನೆ ಪನೆ ಬಿಟ್ಟು ಹೋಗಲ್ಲ. ಇವಾಗ ನಿಮ್ಮಂತ ಕೆನ ಬಂದಿದ್ರೆ ಕಾಮೆಂಟ್ನಾಗ ತಿಳಿಸ್ರಿ, ಬಂದ್ ಹಿಡ್ಕೊಂಬತ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನಮ್ sira sogadu ಏನ್ ಹೇಳ್ರಿ, sira sogadu ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲಾರ್ಗು ನಿಮ್ ಫ್ರೆಂಡ್ಗಳಿಗೆಲ್ಲ ಶೇರ್ ಮಾಡ್ರಿ. ಬೆಕ್ಕಿನ ಕುನಿ ನಮ್ದು ನಿಮ್ಮಂತ ಕೆನ ಬಂದೈತೆ ಅಂತ ಕೇಳ್ರಿ. ಮುಂದಿನ ವಿಡಿಯೋದಾಗ ಸಿಕ್ಕನ. ನೀವು ಹುಡುಕ್ರಿ ನಮ್ ಬೆಕ್ಕಿನ ಕುನಿ, ನಾನು ಹುಡುಕ್ತೀನಿ ಅಂತ ತಕನ.